ದಿನೇ ದಿನೇ ತೀವ್ರಗೊಳ್ತಾ ಇದೆ ವಾಲ್ಮೀಕಿ ನಿಗಮದ ಹಗರಣ. ವಾಲ್ಮೀಕಿ ಹಗರಣದ ಬೆನ್ನು ಬಿದ್ದಿದೆ ಇಡಿ. ಇಡಿ ಅಧಿಕಾರಿಗಳು ಈ ಪ್ರಕರಣದ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ರಾಜಕೀಯ ನಾಯಕರ ಬಳಿಕ ಅಧಿಕಾರಿಗಳಿಗೂ ಕೂಡ ಈಗ ನಿದ್ದೆಗೆಡಿಸ್ತಾ ಇದೆ ಈ ಹಗರಣ. ವಾಲ್ಮೀಕಿ ಹಗರಣದ ಬೆನ್ನು ಬಿದ್ದಿದ್ದಾರೆ ಇಡಿ ಅಧಿಕಾರಿಗಳು. ರಾಜಕೀಯ ನಾಯಕರ ನಂತರ ಈಗ ಅಧಿಕಾರಿಗಳಿಗೂ ಇಡಿ ನಿದ್ದೆಗೆಡಿಸ್ತಾ ಇದೆ. ಹಿರಿಯ ಐಎಎಸ್ ಅಧಿಕಾರಿಗಳಿಗೆ ನಡುಕ ಶುರುವಾಗಿದೆ. ಇಡಿ ತನಿಖೆಯ ಬಿಸಿ ಹಾಗಾದ್ರೆ ಹಿರಿಯ ಐಎಎಸ್ ಅಧಿಕಾರಿಗಳಿಗೂ ತಟ್ಟುತ್ತಾ? ಸದ್ಯದಲ್ಲೇ ಐಎಎಸ್ ಅಧಿಕಾರಿಗಳಿಗೆ ಇಡಿ ನೋಟಿಸ್ ಕೊಡೋ ಸಾಧ್ಯತೆ ಇದೆ. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಿಗ್ತಾ ಇರೋ ಉನ್ನತ ಮೂಲಗಳ ಮಾಹಿತಿ ಇದು. ಹಣಕಾಸು ಇಲಾಖೆ, ಪರಿಶಿಷ್ಟ ಪಂಗಡ ಅಭಿವೃದ್ಧಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ ಇಡಿ ನೋಟಿಸ್ ನೀಡುವಂತ ಸಾಧ್ಯತೆ ಇದೆ. ಐಎಎಸ್ ಅಧಿಕಾರಿಗಳಿಗೆ ನೋಟಿಸ್ ನೀಡಿ ಇಡಿ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇದ್ದು ಈಗ ಅಧಿಕಾರಿಗಳಿಗೆ ನಡುಕ ಶುರುವಾಗಿದೆ. ಹಣಕಾಸು ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿ ಅತೀಕ್ ಅಹ್ಮದ್, ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಮಂಜುನಾಥ್ ಪ್ರಸಾದ್, ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ಮಣಿವಣ್ಣನ್ ನೋಟಿಸ್ ಕೊಡುವಂತಹ ಸಾಧ್ಯತೆ ಇದೆ ಇಡಿ. ಸರ್ಕಾರದಿಂದ ಯಾವಾಗ ಯಾಕೆ ಹಣ ವರ್ಗಾವಣೆ ಮಾಡಲಾಯಿತು ಈ ಕುರಿತು ದಾಖಲೆ ನೀಡಿ ಅಂತ ಅಧಿಕಾರಿಗಳಿಗೆ ಇಡಿ ನೋಟಿಸ್ ಕೊಡೋದಕ್ಕೆ ಮುಂದಾಗ್ತಾ ಇದೆ. ರಾಜಕಾರಣಿಗಳ ಸರದಿ ಮುಗೀತೀಗ. ಈಗ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸೋದಕ್ಕೆ ಇಡಿ ರೆಡಿ ಆಗ್ತಾ ಇದೆ. ಹಣಕಾಸು ಇಲಾಖೆಯಿಂದ ಏನ್ ಹಣ ವರ್ಗಾವಣೆಯಾಯಿತು, ಕೋಟಿ ಕೋಟಿ ಹಣ ಹೇಗೆ ವರ್ಗಾವಣೆಯಾಯಿತು, ಇದನ್ನ ಇಡಿ ಅಧಿಕಾರಿಗಳು ಪ್ರಶ್ನೆ ಮಾಡಲಿದ್ದಾರೆ. ಪರಿಶಿಷ್ಟ ಪಂಗಡ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಯಿಂದಲೂ ಇಡಿ ದಾಖಲೆಯನ್ನ ಕೇಳಲಿದೆ. ಮೂವರು ಐಎಎಸ್ ಅಧಿಕಾರಿ ಸೇರಿ ಹಲವರಿಗೆ ಈ ಹಗರಣದಲ್ಲಿ ನೋಟಿಸ್ ಅನ್ನ ಕೊಡೋದಕ್ಕೆ ಇಡಿ ತಯಾರಿ ನಡೆಸಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಉನ್ನತ ಮೂಲಗಳ ಮಾಹಿತಿ ಇದು. ಐಎಎಸ್ ಅಧಿಕಾರಿಗಳಿಗೂ ಕೂಡ ಈಗ ಭಯ ಶುರುವಾಗಿದೆ. ಈ ಹಗರಣ ಆಗ ಸಚಿವರಾಗಿದ್ದ, ಈಗ ಮಾಜಿ ಸಚಿವರಾಗಿರೋ ನಾಗೇಂದ್ರ ಅವರನ್ನು ಬಿಟ್ಟಿಲ್ಲ. ನಿಗಮದ ಅಧ್ಯಕ್ಷರಾಗಿದ್ದ ದದ್ದಲ್ ಸೇರಿದಂತೆ ನಿಗಮದ ಅಧಿಕಾರಿಗಳನ್ನು ಕೂಡ ಕಂಬಿ ಹಿಂದೆ ತಳ್ಳಿದೆ. ಈಗ ವಿಚಾರಣೆಯನ್ನ ಎದುರಿಸಬೇಕಾಗಿದೆ. ಐಎಎಸ್ ಅಧಿಕಾರಿಗಳು ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ. ಇಡಿ ತಯಾರಿ ನಡೆಸ್ತಿದೆಯಂತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.